ಮುಖದಲ್ಲಿ ದಾರಿ ಎಲ್ಲ. Hi friends, good morning, good morning. Welcome to my live. Happy Sunday, good morning. Welcome, welcome. Good morning. ಶುಭೋದಯ. ಯಾಕೆ ಮಾನವದ ಮಾನವದ ದಾರಿ ಎಲ್ಲ. Hi hi, good. ಯಾರಿದ್ದೀರಾ ಐಡಲ್ಲಿ? Good morning, happy Sunday, ಶುಭೋದಯ. Welcome to my live. ಬನ್ನಿ, ಲೈವ್ಗೆ ಜಾಯಿನ್ ಆಗಿ. Good morning.
Hi brother, good morning. Rajendra brother, good morning, welcome to my live. Ashok Pooja entertainment ಬಂದಿದ್ದಾರೆ ಹಾಯ್ ಅಂತ. Hi brother, hi Ashok brother, hi Rajendra brother, welcome to my live. Tiffin ಆಯ್ತಾ ಬ್ರದರ್? ನಮಸ್ತೆ ನಮಸ್ತೆ. ಏನು ಸಂಡೇ ಸ್ಪೆಷಲ್ ಅಂತ ಕೇಳ್ತಾ ಇದ್ದಾರೆ ನಮ್ಮ ರಾಜೇಂದ್ರ ಬ್ರದರ್. ಚಪಾತಿ ಪಲ್ಯ. ನೀವೇನ್ ಟಿಫನ್ ತಿಂದ್ರಿ ಬ್ರದರ್? ಲೈಕ್ ಡನ್ ಅಂತಿದ್ದಾರೆ Rajendra brother. Thank you brother, thank you so much. ಹಾಗೆ 10 ಮೆಂಬರ್ಸ್ ಇದ್ದೀರಾ ಐಡಲ್ಲಿ. Welcome welcome, good morning, happy Sunday, ಶುಭೋದಯ. ಜಾಯ್ನ್ ಆಗಿ ಹಾಯ್ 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 ಹಾಲ್ ಅಂತಿದ್ದಾರೆ ರಾಜೇಂದ್ರ ಬ್ರದರ್. ಎಲ್ರದ್ದು ಟಿಫನ್ ಆಯ್ತಾ ಫ್ರೆಂಡ್ಸ್? ಸಂಡೇ ಏನ್ ಸ್ಪೆಷಲ್? ನಮಸ್ತೆ ನಮಸ್ತೆ, good morning, welcome to my live. Rajendra brother ಇದ್ದೀರಾ? ಏನ್ ಟಿಫನ್ನು ಸ್ಪೆಷಲ್ ಏನು ನಿಮ್ಮನೆ? ಸೂಪರ್ ಸೂಪರ್ ಅಂತಿದ್ದಾರೆ Rajendra brother. Thank you brother, thank you so much. ಏನ್ ಟಿಫನ್ ತಿಂದ್ರು ರಾಜೇಂದ್ರ ಬ್ರದರ್? ನಮಸ್ತೆ ನಮಸ್ತೆ, good morning, welcome welcome, good morning. ಯಾರಿದ್ದೀರಾ ಹೈಡಲ್ಲಿ ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ. ನಮಸ್ತೆ, good morning, welcome to my live. ನೇರ ಪ್ರಸಾರ ಕಾರ್ಯಕ್ರಮ ಸ್ವಾಗತ. ಚಿಕನ್ ಬ್ರದರ್ ಬೆಳಿಗ್ಗೆ ಬೆಳಿಗ್ಗೆ ಸೂಪರ್. ನಾನು ಬರ್ತೀನಿ ಹಾಗಾದ್ರೆ ನಿಮ್ಮನೆಗೆ. ಬೆಳಗ್ಗೆ ಬೆಳಗ್ಗೆನೆ ಚಿಕನ್ ರಾಜೇಂದ್ರ ಬ್ರದರ್ ಮನೆ.
ಹೇಗಿದೆ ಬ್ರದರ್ ಮಂಗಳೂರಲ್ಲಿ ಮಳೆ? ಮಳೆ ಇದೆಯಾ, ಕಡಿಮೆ ಆಗಿದೆಯಾ? ಹಾಗೆ ಹೈಡಲ್ಲಿ 3 ಮೆಂಬರ್ಸ್ ಇದ್ದೀರಾ. ಯಾವ ಊರು ನಿಮ್ಮದು? ಮಲೆ ಇದೆ. ಮಧ್ಯಾಹ್ನ ಚಿಕನ್ನಾ? ಓಕೆ. ಸೌಂಡ್ ಇಲ್ಲ ಅಂತಿದ್ದೀರಾ? ಸೌಂಡ್ ಕೇಳಿಸ್ತಾ ಇಲ್ವಾ? ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಬ್ರದರ್? ನೋಡಿ ಬ್ರದರ್, ಈಗ ಕೇಳುತ್ತಾ volume sound? Welcome welcome, good morning. ನಮಸ್ತೆ. ಯಾರಿದ್ದೀರಾ ಐಡಲ್ಲಿ? ಸಪೋರ್ಟ್ ಮೆಸೇಜ್ ಹಾಕಿ. Welcome welcome. Nice nice ಅಂತಿದ್ದಾರೆ Rajendra brother. Thank you brother, thank you so much. Sound ಕೇಳಿಸ್ತಾ ಇದೆಯಾ ಬ್ರದರ್? ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ?
ಹಾಗೆ ಒಂದು 5 ನಿಮಿಷ ಸಪೋರ್ಟ್ ಮೆಸೇಜ್ ಹಾಕಿ ಬ್ರದರ್. ಐಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, welcome welcome. ಐಡಲ್ಲೇ ಕೂತಿರ್ಬೇಡಿ, ಬನ್ನಿ, ಕೆಳಗೆ ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ನಮಸ್ತೆ, ಹ್ಯಾಪಿ ಸಂಡೇ, ಗುಡ್ ಮಾರ್ನಿಂಗ್. ಊರು ಹೇಳಿಲ್ಲ ಅಂತಿದ್ರ? ಊರು ಚಿಕ್ಕಮಗಳೂರು ಬ್ರದರ್, ಹೇಳಿದ್ನಲ್ಲ. ಚಿಕ್ಕಮಗಳೂರು ಗೊತ್ತಾ ನಿಮಗೆ? ನಮ್ಮ ಊರಲ್ಲೇ ಇರೋದು ಅತಿ ಎತ್ತರದ ಶಿಖರ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಬೆಟ್ಟ ಕೇಳಿದ್ದೀರಾ? ನಮ್ಮ ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ಬೆಟ್ಟ. ಓಕೆ ಓಕೆ ಅಂತಿದ್ದಾರೆ Rajendra brother. Thank you brother. ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ ಸ್ವಲ್ಪ ಹೊತ್ತು. ಸ್ಪೆಷಲ್ ಮಂಗಳೂರಲ್ಲಿ? ನಮಸ್ತೆ ನಮಸ್ತೆ, ಗುಡ್ ಮಾರ್ನಿಂಗ್. ಬನ್ನಿ, ಲೈವ್ಗೆ ಜಾಯಿನ್ ಆಗಿ. Happy Sunday, good morning, welcome welcome. ಒಮ್ಮೆ ಬರಬೇಕು ಚಿಕ್ಕಮಗಳೂರಿಗೆ ಅಂತಿದ್ದೀರಾ? ಹೌದಾ ಬ್ರದರ್? ಬನ್ನಿ, ಖಂಡಿತ ಬನ್ನಿ. ತುಂಬ ಪ್ಲೇಸ್ ಇದೆ ನೋಡೋ ಅಂಥದ್ದು ಚಿಕ್ಕಮಗಳೂರು ಸೈಡು. ಫ್ರೀ ಮಾಡಿಕೊಂಡು ಫ್ಯಾಮಿಲಿ ಸಮೇತ ಬಂದು ನಮ್ಮ ಊರನ್ನ ನೋಡ್ಕೊಂಡು ಹೋಗಿ. ತಿಥಿ ಹಸುರಿನ ಜನನ, ಮಲೆನಾಡಿನ ಮಳೆ ಬಿಲ್ಲಿನ ದಿನ ಸವಿದಿನ ಸವಿದಿನ. ನಿಮ್ಮ ಊರು ತೋರಿಸಿ.
ಬ್ರದರ್, ಬನ್ನಿ ಖಂಡಿತ. ನಮ್ಮ ಊರಿನ ಬಗ್ಗೆ ನಾನೊಂದು ವಿಡಿಯೋ ಮಾಡೇ ಹಾಕ್ತೀನಿ ಬ್ರದರ್ ಸ್ವಲ್ಪ ದಿವಸ. ನಮ್ಮ ಊರಿನ ಫುಲ್ ಡೀಟೇಲ್ಸ್. ತುಂಬ ಜನಕ್ಕೆ ಚಿಕ್ಕಮಗಳೂರು ಅಂದರೆ ಚಿಕ್ಕ ಮಂಗಳೂರು ಅನ್ಕೊಂತಾರೆ, ಮಂಗಳೂರು ಹತ್ರ ಇರೋದು ಅನ್ಕೊಂತಾರೆ. ಇದು ಮಂಗಳೂರು ಅಲ್ಲ, ಇದು ಚಿಕ್ಕ ಮಗಳೂರು, ಮಗಳು. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡೇ ಹಾಕ್ತೀನಿ, ತುಂಬ ಜನ ಕೇಳ್ತಾರೆ. ಹಾಗೆ ಐಡಲಿ 2 ಮೆಂಬರ್ಸ್ ಇದ್ದೀರಾ, ಬನ್ನಿ ಬನ್ನಿ. ಮಹೇಶ್ ಬ್ರದರ್ ಬಂದರು ಹಾಯ್ ಅಂತ. ಹಾಯ್ ಬ್ರದರ್, ಲೈಕ್ ಡನ್ ಅಂತಿದ್ದಾರೆ ಮಹೇಶ್ ಬ್ರದರ್. ಮಹೇಶ್ ಬ್ರದರ್, ಟಿಫನ್ ಆಯ್ತಾ ನಿಮ್ಮದು? ಏನು ಟಿಫನ್ನು ಮಹೇಶ್ ಬ್ರದರ್? ತಿಂಡಿ ಆಯಿತು ಬ್ರದರ್, ನಿಮ್ದಾಯ್ತಾ? ಟಿಫನ್ನು ನಾನು ಚಪಾತಿ ಮತ್ತು ಪಲ್ಯ ಮಾಡಿದ್ದೆ ಬ್ರದರ್. ನೀವೇನು ತಿಂದ್ರಿ ಮಹೇಶ್ ಬ್ರದರ್? ತುಮಕೂರು ಅಲ್ವಾ ಬ್ರದರ್ ನಿಮ್ಮದು ಮಹೇಶ್ ಬ್ರದರ್? ಪಲಾವ್ ತಿಂದೆ, ನಿಮ್ಮದು ಆಯ್ತಾ? ಹಾ, ತುಮಕೂರು ಗೊತ್ತಾಯ್ತು. ಹಾಗೆ real hi hi Mahesh bro ಅಂತ ಕೇಳ್ತಿದ್ದಾರೆ ನೋಡಿ ನಮ್ಮ Rajendra brother. Mahesh brother. Brother Supendra ಅವರೇ ತಿಂಡಿ ಆಯ್ತಾ ಅಂತ ಕೇಳ್ತಿದ್ದಾರೆ ಮಹೇಶ್ ಬ್ರದರ್. ನೈಸ್ ನೈಸ್ ಅಂತಿದ್ದಾರೆ ಅದಕ್ಕೆ ರಾಜೇಂದ್ರ ಬ್ರದರ್. ಹಾ, ರಿಯಲ್ ಎಸ್ಟೇಟ್ ಹೌದು. ಆರಾಮ ಬ್ರದರ್, ಹೆಂಗಿದೆ ವರ್ಕ್ ಎಲ್ಲ? ಪರವಾಗಿಲ್ವಾ?
ಪರವಾಗಿಲ್ಲ, ಈಗ ಆಷಾಢ ಸ್ವಲ್ಪ ಕಮ್ಮಿನೇ ಅಂತಿದ್ದಾರೆ ಅದಕ್ಕೆ ಮಹೇಶ್ ಬ್ರದರ್. ಹೌದು ಬ್ರದರ್, ಆಷಾಢ ಈಗ ಆಷಾಢ ಮಾಸ ಒಂದ್ ತಿಂಗಳು ಫುಲ್ ಇನ್ನ ಇದೇ ತರ. ಶ್ರಾವಣ ಮಾಸಕ್ಕೆ ಮತ್ತೆ ಚೆನ್ನಾಗಾಗುತ್ತೆಲ್ಲ. ಮನಸೇ ನಿನಗಾಗಿ ಭವಣಿ ನಿನಗಾಗಿ ಈ ಪ್ರೀತಿಯು.